ಹಾಸನ ನಗರದ ಸಾಲಗಾಮೆ ರಸ್ತೆಯಲ್ಲಿರುವ ಆಕಾಶವಾಣಿ ಹಿಂಭಾಗದ ಎಸ್‌ಸಿ ಎಸ್‌ಟಿ ಪೋಸ್ಟ್ ಮೆಟ್ರಿಕ್ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಎರಡು ಕೋಟಿ ವೆಚ್ಚದಲ್ಲಿ ಹೆಚ್ಚುವರಿ ಕೊಠಡಿಗಳು ಹಾಗೂ ಊಟದ ಹಾಲ್, ಅಡುಗೆ ಮನೆ ಮತ್ತು ಹೆಚ್ಚುವರಿ ಕಾಮಗಾರಿಗಳ ನಿರ್ಮಾಣಕ್ಕೆ ಇಂದು ಶಾಸಕ ಸ್ವರೂಪ್ ಪ್ರಕಾಶ್ ಶಂಕುಸ್ಥಾಪನೆಯನ್ನ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ವಿದ್ಯಾರ್ಥಿಗಳ ಅನುಕೂಲಕ್ಕೆ ಹಾಸ್ಟೆಲ್ಗೆ ಹೆಚ್ಚುವರಿ ಕೊಠಡಿಗಳ ಅಗತ್ಯತೆ ಮನಗಂಡು ವಿದ್ಯಾರ್ಥಿ ನಿಲಯಕ್ಕೆ ಊಟದ ಹಾಲ್ ಸೇರಿದಂತೆ ಇನ್ನಿತರ ಕೊಠಡಿಗಳ ನಿರ್ಮಾಣಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಆರಂಭದಲ್ಲಿ ಒಂದು ಕೋಟಿ ಅನುದಾನ ಬಿಡುಗಡೆಯಾಗಿದ್ದು, ಹೆಚ್ಚುವರಿ ಇನ್ನೂ ಒಂದು ಕೋಟಿ ಅನುದಾನಕ್ಕೆ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿದೆ ಎಂದರು.
ಹಾಸ್ಟೆಲ್ನ ಹೆಚ್ಚುವರಿ ಕೊಠಡಿಗಳು ಮತ್ತು ಡೈನಿಂಗ್ ಹಾಲ್ನ ಒಂದು ಕೊಠಡಿನ ಮತ್ತು ಏನು ನಾವು ಚಾಲನೆ ಕೊಟ್ಟಿದ್ದೀವಿ. ಗುದ್ಲಿ ಪೂಜೆ ಮಾಡೋ ಮುಖಾಂತರ ಶೀಘ್ರದಲ್ಲೇ ನಮ್ಮ ಎಲ್ಲ ಮ- ಯುವಕರಿಗೆ ಹಾಸ್ಟೆಲಿನ ಎಲ್ಲ ಒಂದು ಹಾಸ್ಟೆಲ್ ಮಕ್ಕಳಿಗೆ ಒಂದು ಅನುಕೂಲ ಆಗಕ್ಕೆ ಒಂದು ಕೋಟಿ ವೆಚ್ಚದಲ್ಲಿ ಈಗಾಗಲೇ ಎರಡು ಕೋಟಿಲಿ ಒಂದು ಕೋಟಿ ಈಗಾಗಲೇ ರಿಲೀಸ್ ಆಗಿದೆ ಮತ್ತು ಇನ್ನು ತೊಂಬತ್ತೊಂಬತ್ತು ಲಕ್ಷ ಹಣ ಬಿಡುಗಡೆ ಆಗುತ್ತೆ. ಶೀಘ್ರದಲ್ಲೇ ಒಂದು ಕೆಲಸನ ಶೀಘ್ರದಲ್ಲಿ ಮುಗಿಸುವಂಥ ಕೆಲಸನ ಮಾಡ್ತೀವಿ.
ಹಾಸನ ಜಿಲ್ಲೆಯಲ್ಲಿನ ಹಾಸ್ಟೆಲ್ ಸಮಸ್ಯೆಗಳ ನಿವಾರಣೆಗೆ ಅಪರ ಜಿಲ್ಲಾಧಿಕಾರಿಗಳು ಪಣ ತೊಟ್ಟಿದ್ದು, ಅವರ ಸಹಕಾರದೊಂದಿಗೆ ಹಲವು ಸಭೆಗಳು ನಡೆದಿವೆ. ಅಲ್ಲದೆ ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗಳನ್ನು ಮನದಟ್ಟು ಮಾಡುವ ಕೆಲಸವನ್ನ ಮಾಡಲಾಗ್ತಿದೆ. ಯಾವುದೇ ವಿದ್ಯಾರ್ಥಿ ನಿಲಯಗಳಲ್ಲಿ ಸಮಸ್ಯೆಗಳು ತನ್ನ ಗಮನಕ್ಕೆ ಬಂದಲ್ಲಿ ಅವುಗಳನ್ನು ಪರಿಹರಿಸಲು ತಾನು ಬದ್ಧ ಎಂದರು.
ಹಾಸ್ಟೆಲಲ್ಲಿ ಮುಂದಿನ ವಾರದಿಂದ ನಾವು ಅದನ್ನು ಕೂಡ ಈಗಾಗಲೇ ನಮ್ಮ ಎ ಡಿ ಸಿ ಅವರು ಶಾಂತಲಾ ಅವರು ಕೂಡ ಪ್ರತಿಯೊಂದು ನಮ್ಮ ಹಾಸನ ಜಿಲ್ಲೆಯಲ್ಲೆಲ್ಲ ಒಂದು ಹಾಸ್ಟೆಲ್ನ ಕುಂದುಕೊರತೆಯನ್ನು ನೋಡಿದ್ದಾರೆ. ನಾವು ಕೂಡ ಅವ್ರ ಜೊತೆಲಿ ಹೋಗಿ ನಾನು ವೀಕ್ಷಣೆ ಮಾಡಿದ್ವಿ. ಅವ್ರದ್ದು ನಾವು ಕೂಡ ಮುಂದಿನ ವಾರದಲ್ಲಿ ಏನು ಮಕ್ಕಳನ್ನ ಅವ್ರ ಜೊತೆ ಸಮಾಲೋಚನೆ ಮಾಡಿ ನಮ್ಮ ಮನು ಕುಮಾರ್ ಅವರು ಕೂಡ ಎ ಡಿ ಅವರು ಅವ್ರ ಜೊತೆ ಚರ್ಚೆ ಮಾಡಿ ಏನೇನೋ ಕೆಲಸಗಳಾಗಬೇಕು, ಮಕ್ಕಳಿಗೆ ಏನೇನೋ ಅನಾನುಕೂಲ ಇದೆ ಅದನ್ನೆಲ್ಲ ಸರಿಪಡಿಸೋದು ಕೆಲಸ ಮಾಡ್ತೀವಿ.
ಇದು ಎರಡು ಕೋಟಿ ವೆಚ್ಚದಲ್ಲಿ ಏನೇನು ಮಾಡ್ತಿದ್ರ?
ಎರಡು ಕೋಟಿ ವೆಚ್ಚದಲ್ಲಿ ಒಂದು ಡೈನಿಂಗ್ ಹಾಲ್ ಮತ್ತು ಆರು ರೂಮ್ಗಳು, ಅವ್ರಿಗೆ ಕೊಠಡಿಗಳು ಮತ್ತು ಅದಕ್ಕೆ ಅಡುಗೆ ಮನೆ ಆ, ಎಲ್ಲ ಒಂದು ಎರಡು ಕೋಟಿ ವೆಚ್ಚದಲ್ಲಿ ಅದನ್ನು ಶೀಘ್ರದಲ್ಲೇ ಮುಗಿಸ್ತೀವಿ.
ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ವಸತಿ ನಿಲಯಗಳನ್ನು ನಿರ್ಮಾಣ ಮಾಡುವ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಮುಂಬರುವ ಬಜೆಟ್ನಲ್ಲಿ ಅನುದಾನ ಬರುವ ನಿರೀಕ್ಷೆ ಇದೆ. ತಮ್ಮ ಕ್ಷೇತ್ರಕ್ಕೆ ವಸತಿ ನಿಲಯಗಳು ಅಗತ್ಯವಾಗಿದೆ. ಇದರಿಂದ ನೂರಾರು ದೂರದ ಊರಿನ ಮಕ್ಕಳಿಗೆ ಅನುಕೂಲ ಆಗಲಿದೆ ಎಂದು ಹೇಳಿದರು. ಹಾಸನ ನಗರಸಭೆ ಮಹಾನಗರ ಪಾಲಿಕೆ ಸೇರ್ಪಡೆಯಾದ ಹಿನ್ನೆಲೆ ಇತ್ತೀಚೆಗೆ ಇಪ್ಪತ್ತೈದು ಹಳ್ಳಿಗಳ ಜೊತೆ ಹೆಚ್ಚುವರಿಯಾಗಿ ಮತ್ತೆ ಹದಿನೇಳು ಹಳ್ಳಿಗಳು ಸೇರ್ಪಡೆಯಾಗಿವೆ. ಈ ಹಿನ್ನೆಲೆಯಲ್ಲಿ ಮಹಾನಗರ ಪಾಲಿಕೆಗೆ ಐನೂರು ಕೋಟಿ ಹಣವನ್ನ ಮುಂಬರುವ ಬಜೆಟ್ನಲ್ಲಿ ಘೋಷಣೆ ಮಾಡುವ ನಿರೀಕ್ಷೆ ಇದೆ ಎಂದರು.
ಈ ವೇಳೆ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಮನುಕುಮಾರ್, ಕಾರ್ಯಪಾಲಕ ಇಂಜಿನಿಯರ್ ಅಣ್ಣಯ್ಯ, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ನವ್ಯಶ್ರೀ, ಹೊಂಗೇರೆ ರಘು ಇತರರು ಹಾಜರಿದ್ದರು.
Okay, thank you.
ಈಗಾಗಲೇ ಮತ್ತು ಇದ್ರದಲ್ಲ ವಸತಿ ಶಾಲೆಗಳು ಕೂಡ ನಾವು ಮುಖ್ಯಮಂತ್ರಿಗಳ ಸನ್ಮಾನ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡಿದ್ವಿ. ನಮ್ಮ ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಎರಡು ವಸತಿ ಶಾಲೆ ಆ, ಬೇಕು ಅಂತ ಅವರಿಗೆ ಕೂಡ ಮನವಿ ಮಾಡಿದ್ವಿ. ಶೀಘ್ರದಲ್ಲೇ ಅನ್ನೋ ಅನ್ನೋ ಒಂದು ನಿರೀಕ್ಷೆ ಇದೆ. ಬಡ್ಜೆಟಲ್ಲಿ ನಾಳೆ ಒಂದು ಬರುವ ಬಡ್ಜೆಟಲ್ಲಿ ಅದನ್ನು ಬಿಡುಗಡೆ ಮಾಡುವಂಥ ಇದಾಗುತ್ತೆ. ಮತ್ತು ನಗರಸಭೆಗೂ ಕೂಡ ಐನೂರು ಕೋಟಿ ಏನು ಮತ್ತು ಇಪ್ಪತ್ತೈದು ಹಳ್ಳಿ ಸೇರ್ಪಡೆ ಮತ್ತು ಒಳಗೊಂಡಂತೆ ಇನ್ನೂ ಹದಿನೇಳು ಹಳ್ಳಿ ಸೇರ್ಪಡೆ ಆಗಿದೆ. ಅದಕ್ಕೂ ಕೂಡ ಏನೋ ನಿರೀಕ್ಷೆ ಇದೆ. ಐನೂರು ಕೋಟಿ ನಮಗೆ ಹಾಸನ ಏನು ಮಹಾನಗರ ಪಾಲಿಕೆ ಅಂತ ಏನು ಮೇಲ್ದರ್ಜೆಗೆ ಏರಿಸಿದ್ದಾರೆ, ಅದಕ್ಕೂ ಕೂಡ ಐನೂರು ಕೋಟಿ ಹಣ ಬಿಡುಗಡೆ ಮಾಡ್ತಾರೆ ಅಂತ ಒಂದು ನಿರೀಕ್ಷೆಯಲ್ಲಿದ್ದೀವಿ.